ಇವ್ರಿಗೆ ಅಂಜೋ ಮಾತೇ ನೋ ವೇ.
ನಾವ್ನ ಬೆಳಗಾವಿನ ಕೊಟ್ಟಿಲ್ಲ, ಇನ್ನು ನಿನ್ ಬಿಡ್ತಾರ ಅವ್ರ?
ಮೊದ್ಲ ಯಾರ ಬಿಜಾಪುರ ಹುಡುಗಿ ದಿನ ಹುಷಾರ್
ಅವಿ ನೀ ಬಿಜಾಪುರ ಮುಟ್ಕೊಡ್ದ ಗುಮ್ತಾರ ಅವ್ರ.
ಹೇಳ.
ಟ್ಯೂನ್ ಚೇಂಜ್ ಮಮ್ಮ.
ಆ ಟ್ಯೂನ್ ಚೇಂಜ್ ಮಮ್ಮ.
ಮೂರ ಬಟ್ಟಿನ್ಯಾಗ ಮುಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮುಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಹೌದು.
ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ ಮುಗಲ ತೋರಿಸಳ ಮುಂಗಲಿ ಮಾರ್ಯಾಕಿ.
ಆಹಾ, ಹೌದು. ಹೌದಾ ವೀರು ಜಮಖಂಡಿ?
ಕುಡ್ಕಂತ ನನ್ನ ಕರಿಬ್ಯಾಡ ಗೆಳತಿ, ನಿಮ್ಮಮ್ಮನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ.
ಹೌದು. ಓ ವೀರು ಜಮಖಂಡಿ.
ನಾ ಕುಡದರ ದೊಡ್ಡ ತಪ್ಪೇನ, ಇರ್ಲಾಕ ಆಗುದಿಲ್ಲ ನನಗ, ತಲಿಯಾಗ ಬರೇ ನಿನ್ನ ತಲಿ ತಾಪ.
ಆಹಾ, ಹೌದು
ಯಾಕರೆ ಮಾಡಿ ನಿನ್ನ ಪ್ರೀತಿ, ಆಗಿನ ಬಂದು ಸ್ವಲ್ಪ ಹಾಪ. ದಿನದಿಂದ ದಿನಕ ಹೆಚ್ಚಾಗತೈತ ನಾ ಕುಡಿಯುವ ಕ್ವಾಟರ ಮಾಪ.
ಹೌದು.
ಎಂದಲ್ಲ ನಾಲಿಗೆ ಹತ್ತತೈತ ನಿಮ್ಮ ಮನಿ ಮಂದಿಗೆ ನನ್ನ ಶಾಪ. ಇದನ್ನೆಲ್ಲ ಕೇಳಿ,
ಆಹಾ,
ಇದನ್ನೆಲ್ಲ ಕೇಳಿ ಮುದ್ದಿನ ಗೆಳತಿ ನನ್ನ ಮ್ಯಾಲ ಆಗಬೋದ ನೀ ಕೋಪ. ಎದ್ದದ್ದ ಎದ್ದಂಗ ಹೇಳಿನ ಗೆಳತಿ, ಸಿಟ್ಟಿಗೆ ಬರಬ್ಯಾಡ, ನನ್ನ ಜೋಡಿ ಮಾತನಿ ಬಿಡಬ್ಯಾಡ.
ಹೌದು. ಆಹಾ,
ತಡಿದಿಲ್ಲ ಈ ನನ್ನ ಮನಸ, ನನ್ನ ತಲ್ಯಾಗ ಬರೇ ನಿನ್ನ ಧ್ಯಾಸ. ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ,
ಹೌದು ಹೌದು
ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡಕರದ ನಿಮ್ಮ ಮನಿತಾನ.
ಹೌದು.
ನಾ ಕುಡದರ ದೊಡ್ಡ ತಪ್ಪೇನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ. ಬಿಜಾಪುರ ಹುಡುಗಿನ ನೀನು ಜಮಖಂಡಿ ಹುಡುಗಾನಿ, ಬಿಜಾಪುರ ಹುಡುಗಿನ ನೀನು ಜಮಖಂಡಿ ಹುಡುಗಾನಿ, ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ.
ಜಿಟಿ ಜಿಟಿ ಮಳಿಯಾಗ ಆ ಜಮಖಂಡಿ ಪ್ಯಾಟ್ಯಾಗ, ಜಿಟಿ ಜಿಟಿ ಮಳಿಯಾಗ ಆ ಜಮಖಂಡಿ ಪ್ಯಾಟ್ಯಾಗ, ಕೈ ಹಿಡ್ದ ತಿರುಗಿತ್ತು ನನಗ ನೆನಪು ಬರತೈತಿ, ಕೈ ಹಿಡ್ದ ತಿರುಗಿತ್ತು ನನಗ ನೆನಪಾಗತೈತಿ.
ಹೌದಾ? ಓಹೋ, ಹೌದಾ?
ಜಿಟಿ ಜಿಟಿ ಮಳಿಯಾಗ ಆ ಜಮಖಂಡಿ ಪ್ಯಾಟ್ಯಾಗ, ಜಿಟಿ ಜಿಟಿ ಮಳಿಯಾಗ ಆ ಜಮಖಂಡಿ ಪ್ಯಾಟ್ಯಾಗ, ಕೈ ಹಿಡ್ದ ತಿರುಗಿತ್ತು ನನಗ ನೆನಪಾಗತೈತಿ, ಕೈ ಹಿಡ್ದ ತಿರುಗಿತ್ತು ನನಗ ನೆನಪಾಗತೈತಿ.
ಹೌದಾ? ಆಹಾ, ಪಪ್ಪಿದೆ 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 ಬಾರೋಲ ಬಾರೋಲ, ಪಪ್ಪಿದೆ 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 ಬಾರೋಲ ಬಾರೋಲ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ, ಹೇ ಪ್ರೇಮಲೀಲಾ.
ಹುಚ್ಚಡಿಸಿ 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 ಊರಾಗ ಊರಾಗ, ಹುಚ್ಚಡಿಸಿ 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 ಓಣ್ಯಾಗ ಓಣ್ಯಾಗ, ನನ್ನ ನೋಡಿ ನೀ ನಗತಿ.
ಹೌದಾ?
ಓ ಮಾಸ್ತರ, ನನ್ನ ನೋಡಿ ನೀ ನಗತಿ, ಕಂಕಣವಾಡಿ ಊರಿಗೆ ನೀ ಬರತಿ, ನನ್ನ ನೋಡಿ ನೀ ನಗತಿ, ನಮ್ಮ ಊರಿಗೆ ನೀ ಬರತಿ.
ಹೌದಾ?
ಹುಚ್ಚಡಿಸಿ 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 ಊರಾಗ ಊರಾಗ, ಹುಚ್ಚಡಿಸಿ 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 ಓಣ್ಯಾಗ ಓಣ್ಯಾಗ, ನನ್ನ ನೋಡಿ ನೀ ನಗತಿ, ನಮ್ಮ ಊರಿಗೆ ನೀ ಬರತಿ, ನನ್ನ ನೋಡಿ ನೀ ನಗತಿ, ನಮ್ಮ ಊರಿಗೆ ನೀ ಬರತಿ.
ಹೌದಾ? ಹೌದು ಹೌದು. ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ. ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ನೀ ಏನ್ ಶಾರುಖ್ ಖಾನ ಏನ, ನೀ ಏನ ಅಮಿತಾಬ್ ಬಚ್ಚನ ಏನ, ನೀ ಏನ ಶಾರುಖ್ ಖಾನ ಏನ, ನೀ ಏನ ಅಮಿತಾಬ್ ಬಚ್ಚನ ಏನ? ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ, ನೀ ಯಾವ ಕೇಳವ? ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀಯನ, ನೀ ಏನ ಬಂಗಾರ ಕೊಡ್ತೀಯನ ನನಗ ಬೆಳ್ಳಿ ಕೊಡ್ತೀನ ಏನ? ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ಬಂದರ ಬರ್ತೀನಿ ಹೋದರ ಹೋಗ್ತೀನಿ, ನೀ ಯಾವ ಕೇಳವ ಹುಡುಗ, ನೀ ಯಾವ ಕೇಳವ? ವೀರು ಜಮಖಂಡಿ.
ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಅಕ್ಕನ ಮಗಳೇನ ನೀ ಏನ ಮಾವನ ಮಗಳೇನ?
ಓಹೋ, ಆಹಾ,
ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ. ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅಕ್ಕನ ಮಗಳೇನ, ನೀ ಏನ ಮಾವನ ಮಗಳೇನ?
ಇರು ಜಮಖಂಡಿ.
ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ, ನೀ ಏನ ಇಟ್ಟುಕೊಂಡಾಕಿ ಏನ ಇಲ್ಲ ಕಟ್ಕೊಂಡಾಕಿ ಏನ.
ಅಣ್ಣ, ಅದೇ ನಿಮ್ಮಿಬ್ಬರು ಪರ್ಸನಲ್ ನಮಗೆ ಯಾಕೆ ಬೇಕು?
ಹಾ.
ಯಾರ್ಯಾರ ಬರತೀರು ನೀವು?
ಏಯ್!
ಓಯ್ ಯಾಕ?
ಯಾರ್ಯಾರು ಬರ್ತಂತ ಹೊಸರು ಪಾಳೆ ಹೆಚ್ಚಾರ ಹಂಗಲ್ಲದ.
ಆ ಆ ಹಾ ಹೇಳ.
ಈಗ ನಾವೊಂದು ಹಾಡ್ತೀನಿ ಕೇಳ, ಟ್ಯೂನ್ ಚೇಂಜ್ ಮಮ್ಮ.
ಆ ಟ್ಯೂನ್ ಚೇಂಜ್ ಮಮ್ಮ.
ಮೂರ ಬಟ್ಟಿನ್ಯಾಗ ಮುಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ. ಮೂರ ಬಟ್ಟಿನ್ಯಾಗ ಮುಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಹೌದು.
ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ, ಮೂರ ಬಟ್ಟಿನ್ಯಾಗ ಮೊಗಲ ತೋರಿಸಳ ಮುಂಗಲಿ ಮಾರ್ಯಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ, ಬಿಜಾಪುರ ಲಕ್ಷ್ಮಿ ಅಂತಾಕಿ.
ಆಹಾ ಹೌದು.
ಈಗ ಅಣ್ಣಗ ರೆಸ್ಟ್ ತಂಬ ನನಗೆ ಹಣ್ಣು
ಹಾ ಯಾರ್ಯಾರ ಬರತೀರು ನೀವು?
ಎಲ್ಲಿಗೆ
ಯಾರ್ಯಾರ ಹೋಗತೀರೋ? ಯಾರ್ಯಾರ ಬರತೀರೋ ನೀವು? ಯಾರ್ಯಾರ ಹೋಗತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ಬೆಣ್ಣೆ ಹಂಗ ಇರತೀರೋ, ಆ ಬೆಣ್ಣೆ ಹಂಗ ಮಾತ ಹೇಳತೀರೋ? ಬೆಣ್ಣೆ ಹಂಗ ಇರತೀರೋ, ಆ ಬೆಣ್ಣೆ ಹಂಗ ಮಾತ ಹೇಳತೀರೋ? ಆ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
ಅಣ್ಣ? ಒಂದ್ 2 ನಿಮಿಷ ರೆಸ್ಟ್ ಮಾಡ್ರಿ. ಆ ಲಾಸ್ಟ್ ಲೈನ್ ಹೊಳ್ಳಾಡವಿ
ಏನ?
ಅಣ್ಣ, ಒಂಚೂರು ಯಾಕೋ ಕಮ್ಮಿ ಮಾಡ. ಲಾಸ್ಟ್ ಲೈನ್ ಅಟ್ಟ ಹೊಳ್ಳಾಡ ಸತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತಿ.
ಇನ್ನೊಮ್ಮೆ ಇನ್ನೊಮ್ಮೆ ಅದ.
ಹಾ ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ?
I can't believe this Basanna. ಅವಿ ಇನ್ನೊಮ್ಮೆ
ನಾನು ನಿಮಗ
ಏಯ್ ಅದೇನಾರ ಇರ್ಲಿ ನಮ್ಮ ಹಾಡಿ.
ಹಾ
ಒನ್ಸ್ ಮೋರ್. ಹಾ, ನಮ್ಮ ಹುಲಿಗಳು ಕೇಳತ್ತಾವ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ.
ಏಯ್ ಚಿಗಾವ, ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಕೂಡ ನಿಯತ್ತಾಗಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದೀವೋ ದೋಸ್ತ?
ಯಾಕ? ಓಯ್ ಓಯ್ ಏನ? ಆ ಭಯ ಭಯ ಇರ್ಬೇಕಮ್ಮ, ಭಯ ಭಯ.
ಏ ಏ ಏ ಬಾ ಬೆಳಗಾವಿ ಮಂದಿ ಹಿಡಿದು ಬಾಂಕ.
ಇವ್ರಿಗೆ ದಾಂಡಿಗೆದ್ರತ್ತ ತಾಳಿಗೆದ್ರ ಇವ್ರಿಗೆ ಅಂಜೋ ಮಾತೆ ನೋ ವೇ.
ನಾವ್ನ ಬೆಳಗಾವಿನ ಕೊಟ್ಟಿಲ್ಲ, ಇನ್ನು ನಿನ್ ಬಿಡ್ತಾರ ಅವ್ರ.
ಮೊದ್ಲ ಯಾರ ಬಿಜಾಪುರ ಹುಡುಗಿ ದಿನ ಹುಷಾರ್.
ಅವಿ ನೀ ಬಿಜಾಪುರ ಮುಟ್ಕೊಡ್ದ ಗುಮ್ತಾರ ಅವ್ರ. ಜೀವಕ್ಕೆ ಜೀವ ನೀರ್ ಕೇಳ ಪಾನಕ ಕೊಡ್ತಾರ.
ಹಾ ಹೌದನ? ಮತ್ತ
ಹಾ, ಬೀರ್ ಕೇಳಿ ಮತ್ ನೀ
ಏ ಇಲ್ಲಪ್ಪ, ನಾವು ಸಾಫ್ಟ್ ಹುಡುಗಿನ ಆ ಥರ ಎಲ್ಲ ಮಾಡಲ್ಲ.
ನೀರ್ ಕೇಳ ಪಾನಕ ಕೊಡ್ತಾರ.
ಹಾ ನೀರ್ ಕೇಳ್ತೀನಿ. ಹಾ
ಬೆಳಗಾವಿ ಕೇಳಿದಿ ನಿನ್ನ ಅವ್ನು ಸೀಳೆ ಬಿಡ್ತಾರ. ಯಾರಪ್ಪಂದೇನೈತಿ ಬೆಳಗಾವಿ?
ಅಲ್ಲ ಅಲ್ಲ ಅಲ್ಲ, ಏ ಅಕ್ಕ, ಅಲ್ಲಿ ಹಿಂದಕ್ಕೆ ಕೂತಾರ ಒಬ್ರೇ ಕೂಗೊಡ್ರೆ ವಾ.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏ ಯಾಕ ಇಲ್ಲೇ ಕುಂತಾರ ನಮ್ ತಾಯಿದಾರ, ಒಂದ್ ಸ್ವಲ್ಪ ಹಿಂಗ ಕೈ ಮಾಡ್ರಿ, ಅವ್ರಿಗೆ ಗೊತ್ತಾಗಂಗ ಕೈ ಮಾಡ್ರಿ, ಇಲ್ಲಾಂದ್ರೆ ಮಾನ ಮರ್ಯಾದೆ ತೆಗಿತಾನ.
Hello, this line is totally busy.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ, ನಮ್ಮ ಹೆಣ್ಮಕ್ಳೆಲ್ಲ ಸಪೋರ್ಟಿಂಗ್ ಅಂದ್ರಿಲ್ಲವಾ?
ಹೂವಿನ ಬಾಣದಂತೆ
ನೋಡಲ್ಲಿ ಯಾರಿಗೆ ಕಾಣದಂತೆ
ಎಷ್ಟ್ ದಿನ ಆತ್ ಹೋಗಿಲ್ಲ?
ಹೋಗೇನಿ.
ಮತ್ತ ಅದು ಅಟ್ಟ ಅಷ್ಟು ಚಂದ ಹಾಡ್ಬೇಡ ನೀ.
ಹಾ, ಹಾಗೆ SP ಮರ್ದಿ ಅವರು ಸ್ಟೇಜ್ ಮಾಲಕರು 51 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ಆಭಾರ ಇರ್ತೇವೆ.
ಕೊಡು ಅವಿ ಕೊಡು.
ಓ ನೈಸ್, ನನಗ್ ಕೊಟ್ಟಾರ, thank you so much.
ಎದಕ್ ಕೊಟ್ರ ಅನ್ನೋದು ನಾ ಹೇಳ್ತೀನಿ ಇಸ್ಕೊ ಮೊದ್ಲು.
ನಿನಗೆ ಕೊಟ್ಟಿಲ್ಲ ಆದ್ರೂ ನಾವು ಕೊಡಾತೀವಿ.
ನಿನಗೆ ಯಾಕೆ ಕೊಟ್ರ ಹೇಳ?
ಯಾಕೆ ಕೊಟ್ಟಾರ?
ಊರು ಬಿಟ್ಟು ನಿಕ್ಕ ಗಣಪತಿ ಸ್ಟಾರ್ಟ್ ಆಗಿ 15 ದಿನ ಆತು, ಜಳಕಿಲ್ಲ ಜಾಪತ್ರಿಲ್ಲ, ವಾಟಿಕ ಶಾಂಪು ತೊಗೊಂಡ್ ಜಳಕ ಮಾಡು.
ಏ
ಇಲ್ಲ, ನನಗೂ ಕೊಟ್ರೆ ಏನ್ ನೋಡ್ರಿ ಹೇಳಿ. ಹಾ ಹೇಳಿ.
ನಾನು ದಿನಕ್ಕ ಐದೇ ಸಲ ನಾನು ಸಂತೂರ್ ಸೋಪ್ ಹಚ್ಕೊಂಡ್ ಜಳಕ ಮಾಡ್ತೀನಿ, ಗೊತ್ತೈತೇನ?
ಅವಿ ಏನ
ಹಾ ಲಕ್ಷ ಸಂತೂರ.
ನೀ ಲಕ್ಷರ ಹಚ್ಚು ಸಂತೂರ ಹಚ್ಚು, ಮೊದಲ ಚಿಲಕ ಹಾಕೊಂಡ್ ಜಳಕ ಮಾಡಕ್ ಕಲಿ.
ಹಾ ಅದ ನೀನು ಮಾಡ್ಸೋದು ಕಲಿ.
ಅಲ್ಲ 5-5 ಸರ ಮಾಡ್ತೀಯ?
ಐದ್ ಸಲ ಐದ್ ಸಲ ಒಂದಿಂದ 5 ಸಲ ಜಳಕ ಮಾಡ್ತೀನಿ.
ಅಲ್ಲಿ ವಿಚಾರ ಮಾಡ್ರೆ ನಾವು ಒಂದಿನ ಮಾಡಿ 8 ದಿನ ಜಳಕದ ಗುಳಿಗೆ ತೋತೀವಿ ನಾವು. ಇನ್ನೀಗ ದಿನಕ್ಕೆ 5-5 ಸರ ಮಾಡ್ತಾಳ ಅಂದ್ರೆ ನಾವ್ ಅಲ್ಲಪ್ಪ.
ಹಾ ಮತ್ತ ನಮ್ ಹೆಣ್ಮಕ್ಳು ಸುಮ್ಮ ತಿಳ್ಕೊಂಡೇನಾ? ಹಾ ಏಯ್ ಕಾಸ್ಟ್ಲಿ ಕಾಸ್ಟ್ಲಿ ಪರ್ಫ್ಯೂಮ್ ಹೊಡ್ಕೋತೀವಿ ನಾವು.
ಅಲ್ಲ ಎಟ್ಟು
ಹಾ ಅದು 5,000 ರೂಪಾಯಿ ಒಂದೊಂದು.
ಹಾ ನೀ 5,000 ರೂಪಾಯಿ ಯಾಕೆ ಕೊಡ್ತೆ ವೀರು?
ಅಟ್ ಹೊಲಸದಾಳಕ್ಕೆ
ಬರೀ 5 ರೂಪಾಯಿ ಕೊಟ್ಟು ನಾ ಕಾಶ್ಮೀರ ಕರ್ಕೊಂಡು ಹೋಗಿ ಬರ್ತೀವಿ ನಾವು.
ಕಾಶ್ಮೀರ ಎಲ್ಲಿ?
ಹಾ, ಕಣಕಣದಲ್ಲೂ ಕೇಸರಿ.
ಏ ಅದು ಎಲ್ಲೆಲ್ಲಿ ಬಾಡಿ ಒಳಗೆ ಎಲ್ಲೆಲ್ಲಿ ಕೇಸರಿ ಆತೈತಿ, ಹುಷಾರಿರ್ರಿ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಈ ಮೇಕಪ್ ಹಚ್ಚೋ ಹುಡುಗಾರನ ಒಟ್ಟ ನಂಬಾಡ.
ಹಾ ಹಾ, ನಾವ್ ಹೆಣ್ಮಕ್ಳು ಮೇಕಪ್ ಮಾಡ್ಕೊಳ್ಳಲ್ಲ.
ಈ ಲೈಟ್ ಇಲ್ಲ ಅಂದ್ರೆ ನೀ ಜನಕ್ಕೆ ಕಾಣೋದೇ ಇಲ್ಲ.
ನೀವು ಇಲ್ಲಿ ಹರ್ಕೊಂಡು ಬರ್ತಿರಲ್ಲ, ಅದ್ಯಾರು ಹೇಳಬೇಕು?
ಅದು ಪ್ಯಾಷನ್. ನಮ್ಮ ಅಪ್ಪ 700 ಕೊಟ್ರೆ ಆಟ್ರಾಗ ಪ್ಯಾಂಟ್ ತಂದಿರ್ತೀವಿ ನಾವು, ಹೌದಿಲ್ಲ ಅಣ್ಣ? ಅದ್ರಾಗ ಎತ್ತಿತ್ಲಾಗ ಜಳ ಬಾಳಲ್ಲ, ಅದಕ್ಕೆ ಅಲ್ಲೆಲ್ಲ ಕಿಟಕಿ ಕುಂದಿರ್ಸಿದ್ದೇವು.
ನಾವ್ ನೋಡು. ಹಾ, ಅದೇ ಅದೇ ಹರ್ಕೊಂಡದೆ ಹಾಕೊಂಕೆ ನಮ್ಮ ಮುಂದೆ ಏನು
ಅಲ್ಲ, ನೀವ್ ಎಷ್ಟು ಚಂದ ಹಾಕ್ತೀರಿ ಗೊತ್ತನ? ಹಿಂದಕ್ಕೆ ನಮ್ಮ ಪರೇಡ್ ಸರ್ ಒಂದು ಹಾಡು ಹಾಡಿದ್ರು ಇವರು, ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಆತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಆತಕ,
ಯಾವ್ದದು? ಹಾ ಹಾ, ಓಹೋ, ಹೌದಾ?
ಮೆಚ್ಚ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡಿಸಾಕ.
ಹುಚ್ಚ ಹಿಡ್ಸಾಕ. ಎಷ್ಟು ಚಂದ.
ಈಗ ಹಾ
ಹಿಂದಕಲ್ಲ ತಾಯಂದ್ರು ನಾಗರ ಹಾವಿನಂತ ಹೆಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡ್ರ, ಈಗ ಒಬ್ಬೊಬ್ರು ಜಡಿ ನೋಡ್ಬೇಕಾಕ ನೀ ಕೋತಾಂಬರಿ ಸೇವಡಾಗ್ಯಾವ.
ಮುಡ್ಕೊಂಡು ಏ 5,000 ರೂಪಾಯಿ ಕುಗ್ಲ ಸಾಫ್ಟ್ ಸಿಲ್ಕ್ ಸಿಲ್ಕ್ ಆಗಿರ್ತಾವ, ಗೊತ್ತಿತ್ತು?
ಏಯ್ ಏಯ್, ಬರೇ ನಮ್ಮ ರೈತನ ಬ್ಯಾವ್ರಿಗೆ ಕಿಮ್ಮತ್ತಿಲ್ಲದ, ಸುಮ್ಮ ಮತ್ತೆ ಯಾಕೆ BP ಏರಿಸ್ತಿ? ಹಿಂದಕಲ್ಲ ತಾಯಂದ್ರು ತಲೆ ತುಂಬ ಸೆರಗ್ ಹಾಕೊಂಡು ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ಮೂಗುಬಟ್ಟು ಇಟ್ಕೊಂಡು ಓಣಿ ಹಿಡಿದು ಬಂದ್ರ ಅಂದ್ರ 70 ವರ್ಷದ ಮುದುಕದಿಂದ ಹಿಡ್ಕೊಂಡು 18 ವರ್ಷದ ಹುಡುಗನ ತನ ಸಾಧ್ವಿ ಬಂದ್ಲಂತ ಸೈಡ್ ಸೇರಿತಿದ್ರು.
ಹಾ, ಬಂದ್ರಂದ್ರ ಈಗ
ನೀವು ಮಾಡೋ ಪ್ಯಾಷನಿಗೆ ನಮ್ಮನ್ನ ಮಣ್ಣಾಗ ಈಡ. ಈ ಉಮೇಶ್ ಕಾಕನಂತಾವ್ 70 ವರ್ಷದ ಸದ್ಯಕ್ಕೆ ನೀವಿನ್ನೂ ಅಲ್ಲೇ ಇರ್ತೀರಿ, ನೀವಿನ್ನೂ ಅಲ್ಲೇ ಇರ್ತೀರಿ.
ಹಾ
ಅವ ಇಲ್ಲೇ ಅಟ್ಟು ಕಾಕನಿಂದ ಹವಾ. ಹಾ, ನೀ ಗುಲಾಬ್ಯಾಗ ಮುಸ್ತು ಅದ್ ಯಾಕೆ ಕರೈತ್ ನನಗ.
ಗುಲಾಬಿ ಮಾವ ಹೂವ ತಂದಿ?
ಹಾ, ಹೂ ತಂದಿಲ್ಲ, ಅವನ ಬಂದಾನ.
ಅಯ್ಯೋ.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ.
ಧನ್ಯವಾದಗಳು. ಇಷ್ಟ ಆಯ್ತಿಲ್ರಿ ಎಲ್ಲ? ಬರ್ಲಿ ಜೋರು ಚಪ್ಪಾಳೆ. ಹಾ
Thank you.
Okay, thank you. ಬರ್ಲಿ ಒಂದು ಜೋರಾಗಿ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್.
ಶಿವ ಮೈಲಾರಿಗೆ.
Okay sir, okay. ಖಂಡಿತ ಒಂದು ಡಾನ್ಸ್ ಆದ ತಕ್ಷಣ ಓಕೆ, ಮಹಿಳೆಯರವರ ಒಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ ಈಗ.
ಇಲ್ಲ, ಮೈಲಾರಿ ಕೊಡಿ.
ಹಾ, ಮಾಮ ಉಮೇಶ್ ಮಾಮ ಅಂತ. ಓಕೆ ಮಗ
ಶಿವ, ಮಾಲಕರು ಹೆಂಗ ಹೇಳ್ತಾರ ಹಂಗ ಕೇಳ್ಬೇಕಾ ಮತ್ತೆ?
ಓಕೆ,
ಯಾಕಂದ್ರೆ ಅನ್ನದಾತರ ಅವರು.
ಹೋಗೋತ್ನ್ಯಾಗ ಪೇಮೆಂಟ್ ಕೊಡ್ಲಿಕ್ಕಂದ್ರೆ ನೀವು ಮಾಡೋಣಪ್ಪ ಬಸಾನ ಒಬ್ಬ ನಮ್ಮ ತಲೆಗೆ ಹಾಕ್ತಾನೆ ಕಟ್ಟಿ.
ಮೈಲಾರಿನ ಹತ್ತಿ ಚಿಲ್ಲಿ ಪ್ಲಾಟ್.
ಹತ್ತಿ ಚಿಲ್ಲಿ ಪ್ಲಾಟ.
ಓಕೆ, ಹಾ, ಹಾಗಿದ್ರೆ
ನಮ್ಮ ಉಮೇಶ್ ಮಾಮ ಅವರು 2 ರೂಪಾಯಿ ಕಾಣಿಕೆ ಕೊಟ್ಟಾರ ಮಾವ. Thank you so much, thank you.
ಮಾಮ ಅಂದ ಅಳತೇಳಿ ಕಚ್ಚಿ ಗಿಚ್ಚಿ ಸಲ ಬಿಡಬೇಡ ಮತ್ತ.
ಅವ್ರಂತೂ ಕೊಟ್ಟಿಲ್ಲ, ಅವ್ರ ಹೆಸರ ಮ್ಯಾಗ ಯಾರ ಕೊಟ್ಟ ಅವ್ರದ್ದು ಹವಾ ಮಾಡತ್ತಾರಟ. ನೋಡಿದ್ರ ಗೊತ್ತಾಕೈತಿ, ಮಾಮ ಕೊಡವಲ್ಲ ಅವ, ಬರೇ ಹೂವ ತೋರ್ಸವ. ಏ ಕಾಕ, ಒಂದ್ ಎರಡು ಜನ ಕರ್ಕೊಂಡು ಹೋಗು. ಕಸ ಪಸ ಮುಸ್ರಿ ತಿಕ್ಕ ಕಲಸಕಿ ಏನೂ ಬರೋದಿಲ್ಲ. ಆಕೆ ಕೈ ಮೈ ಕೊಡೋಣ.
ಏ, ಎಲ್ಲ ಮಾಡ್ತೀನಿ ನಾನು.
ಆತ ನಮ್ಮ ಕಾಕ ಹೂ ಅನ್ನೋಂಗ ಪ್ರಪೋಸ್ ಮಾಡ.
ಹೌದಾ?
ಹ್ಮ್.
ಉಮೇಶ್ ಮಾವ ಬರ್ರಿ ಒಂಚೂರು ಸ್ಟೇಜ್ ಮೇಲೆ.
ಹಾ ಹಾ, ಕಾಕ ಬಾನಿ.
ಧೈರ್ಯ ಬಾ, ಧೈರ್ಯ ಬೇಕಲ್ಲ.
ಏ ಕಾಕ, ಗಂಡ್ಮಕ್ಳ ಮರ್ಯಾದೆ ಪ್ರಶ್ನೆ ಐತ್, ಬಾರೋ ಕಾಕ. ಬರ್ಲಿ ಹುಲಿ ಮ್ಯಾಗ ಬರ್ಲಿ, ಹುಲಿ ಬರ್ಲಿ.
ಧೈರ್ಯ ಮೀಟ್ರ್ ಮೀಟ್ರ್ ಬೇಕಪ್ಪ, ಮೀಟ್ರ್ ನನ್ನ ಮುಂದೆ ನಿಂದ್ರಕ.
ಕಾಕ ನೋಡು, ಮೀಟರ್ ಬಗ್ಗೆ ಮಾತಾಡ್ತಾಳ, ಕೌಂಟರ್ ಕೊಡಿ ಅಂತ ಬಾ ಮ್ಯಾಗ.
ಏ ಅಂಜಿಕೆ, ಭಯ ಭಯ ಅಂದ್ರಮ್ಮ.
ಬಾ ಬಾ ಇಲ್ಲಿ ಮೈಲಾರಿ, ನಾವು ಇಬ್ರು ಕೂಡ ಇದೀವಿ ಬಾ. ಒಟ್ಟ ತಲೆ ಕೆಡಿಸೋಬೇಡ, ನಾವು ಇರೋ ತನಕ ಅಂಜಬೇಡ. ಹೇಳ ಹೇಳ ಹೇಳ.
ಬೇರೆ ಕರ್ಕೊಂಬ ಮ್ಯಾಗ, ಬಿಡಬೇಡ ಬಿಡಬೇಡ, ಮ್ಯಾಗ ಹಾಕೊಂಬರ್ರಿ.
ಅದೇ ಹೇಳಿಲ್ಲ ಹೇಳಿಲ್ಲ, ನನ್ನ ಮುಂದೆ ನಿಂದ್ರಲಕ್ಕ ಧೈರ್ಯ ಬೇಕು, ಧೈರ್ಯ.
ಸಿಂಹ ಗುಡುಗುಡುವ ಗುಂಗಿನಲ್ಲಿ ಎದೆ ನುಂಗದೆ ಆರ್ಗದೆ ಸಿಂಹ.
ನಿನ್ನ ಅವನ ಮೀಟರ್ ಅಲ್ಲ, ನೀ ಕ್ವಾರ್ಟರ್ ಸಿಕ್ಕ ಭೇಟಿ ಆಗ್ಬೇಕು ನೀ. ಹಾ, ಈಗ ಉಮೇಶ್ ಕಾಕಾಗ ಪ್ರಪೋಸ್ ಮಾಡ್ಬೇಕು.
ಗುಲಾಬಿ ಮಾವ,
ಗುಲಾಬಿ
ಗುಲಾಬಿ ಹೂ ಬೇಕತ್ತ.
ಗುಲಾಬಿ ಸದಾ ಆತ್ ನೋಡು.
ಎಲ್ಲಿ ಹೊಲಕ್ಕೆ ಹೋಗೋಣಪ್ಪ ಹುಡುಕೊಂಡ. ಸದಾಶಿವ್ ಗುಲಾಬಿ.
ಸದಾಶಿವ ಗುಲಾಬಿ, ಯಾವ್ದಾರ ಒಂದು ಗುಲಾಬಿ ಹೂ ಕೊಡಿ ಬೇಗ್ರ.
ಹಾ, ಏ ಅಣ್ಣ, ಎಲ್ಲಿ ಹಾಕಿ ಕತ್ಲ ಗುಲಾಬಿ ಅಂತಂದ್ರೆ ಅದಂತೆ. ಅಣ್ಣ ದಯವಿಟ್ಟು ಇಲ್ಲಿ ಯಾರ ಕಷ್ಟಪಟ್ಟು ಒಂದು ಹೂವಿಲ್ಲ.
ಮೇನ್ ತಬ್ಲಾ ಕೊಡಪ್ಪ ಅಂತ ಬುಂಶಿ. ಹಾ, ಹರಿದು ಹೋಗ್ಯದ.
ಹಾ, ಹೋಗಿ ಹೋಗಿ
ಹೋಗಿ ಹೋಗಿ
ಹಾ, ಅವನ್ ನಮ್ಮ ಅಳಿಯನ ಅಂತ ಅವ.
ದೊಡ್ಡ ಮುರಿ.
ಏ ಅಣ್ಣ, ಬಾಳ ಮುರಿಬೇಡ್ರಿ ಗಿಡ. ಹಾ, ಸ್ವಲ್ಪ ಒಂದ್ ಒಂದ್ ಎಳೆ. ನಮ್ಮ ನಾಟಕ ಕಲಾವಿದರು, ಹಿರಿಯ ಕಲಾವಿದರು.
ಉಮೇಶ್ ಮಾಮ
ಮತ್ತ ಬ್ಯಾರೆ ಮಾಡವ
ಅಲ್ಲಿ ಕೊಡು, ಅಲ್ಲಿ ಕೊಡು.
ಆಕ. ಏ ಫಸ್ಟ್ ಫಸ್ಟ್ ನಿಂದ, ಆ ನಂತರ ಕಾಕ ನಾ ಜೂಮ್ ಹಾಕ್ತೀನಿ.
ಮಾ.
ನಾವಿಬ್ರು ಒಂದೊಂದು ಹಾಡ ಆಡ್ತೀವಿ.
ಹಾ, ನಾನು ಇರೋ ನಿಮ್ ಲವ್ ಫುಲ್ ಡೀಪ್ ಹೋಗೋ ಒಂದು ಹಾಡ ಆಡ್ತೀವಿ.
ಹಾ,
ಹಾ ಹಾ,
ಹೌದಾ ಉಮೇಶ್ ಮಾವ?
ನಿನ್ನಂತ ಅಪ್ಪ ಇಲ್ಲ. ಏ ಇಲ್ಲ, ಟ್ಯೂನ್ ಚೇಂಜ್ ಮಮ್ಮ.
ಇದು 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 ಸರಿ ಇಲ್ಲ ಹಾಡದು. ಹಾ, ಚಾಲು.
ಸದಾಶಿವ ಗುಲಾಬಿ ಮಮ್ಮ.
ಗುಲಾಬಿ ಮಾವ.
ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮಗಳ ಅನುಬಂಧ.
ಏ ಅಣ್ಣ ಹಣಿ ಹಣಿ ಬರ್ಕೊಳತ್ತಾರಪ್ಪ ಅಂತಾರ. ಲಕ್ಷ್ಮಿ ಮ್ಯಾಲ ನಿಜವಾಗ್ಲೂ ಲವ್ ಆಗಿಬಿಟ್ಟೈತೆ ನೋಡೋಣ ಮತ್ತ.
ಏ ವೀರು, ಇದು ಹಾಡ ನಾ ಹೇಳಿನಿಲ್ಲ.
ಏ ಇದು ಬೇಡ ಬೇಡ, ಇದು ಇದು ಚಲೋ ಸಾಂಗ್.
ಟ್ಯೂನ್ ಚೇಂಜ್ ಮಮ್ಮ. ಹಾ
ರೊಮ್ಯಾಂಟಿಕ್ ರೊಮ್ಯಾಂಟಿಕ್
ಹಾ, ರೊಮ್ಯಾಂಟಿಕ್, ಫುಲ್ ರೊಮ್ಯಾಂಟಿಕ್.
ಫುಲ್.
ಹಾ, ಇದು ಎಂದೂ
ರೊಮ್ಯಾಂಟಿಕ್.
ಹಾ
ಬೀಳಲಾರ್ದ ಹಾಡೈತು ಅದು.
ಹಾ, I love you ಅಣ್ಣ.
ಮರಳಿ
ಬಾರದೂರಿಗೆ ನಿನ್ನ ಪಯಣ.
ಬಾ ಬಾ ಬಾ. ಏ ಅಣ್ಣ, ಚಲೋ ಒಂದು ಆಡ್ಬೇಕಿಲ್ಲ.
ಇದು ರವಿಚಂದ್ರನ್ ಹಾಡು.
ಹಾ, ರವಿಚಂದ್ರ, ರವಿಚಂದ್ರ, ರವಿಚಂದ್ರ ಹಾಡ್ರಿ.
ಏ ರವಿಚಂದ್ರನ್, ರವಿಚಂದ್ರನ್ ಯಾವ್ದು ಗೊತ್ತನ?
ಯಾವುದು?
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಹಾಡೋಣ.
ಹಾ ಹಾ.
ಚಿನ್ನ ಈ ರಾತ್ರಿ ಬಾಳಲ್ಲಿ ಬರದು ಇನ್ನೆಂದು ಓ ಮನುಷ್ಯ ನಮಗಾಗಿದೆ. ಚಿನ್ನ, ಏ ಚಿನ್ನ.
ಹೇಳು ಗುಲಾಬಿ ಭಾವ.
ಬೆಟ್ಟದಂತ ಮನಸ್ಸು ಕರಗಿದು, ಬೆಂಕಿ ಅಂತ ಕಣ್ಣು ಉದರಿತು. ಈ ಕೈ ಬಿಡು, ನಾ ಹಾಡ್ತೀನಿ, ಹಾಕ. ಏ ದಯವಿಟ್ಟು ನಮ್ಮ ಗುಲಾಬಿ ಕಾಕ ಒಂದು ನಾಟಕ ಡೈಲಾಗ್ ಹೇಳ್ಬೇಕ್ರಿ.
ಹೌದಾ?
ಎಲ್ಲರೂ ಎಸ್ ಅಂದ್ರೆ ಹೇಳಿಸ್ತೀರಿ ಡೈಲಾಗ್. ಹಾ ಬಿಡ್ಸು, ಬರಬರಿ. ಆಕ್ಚುಲಿ ನಾಟಕ ಕಲಿಸೋ ಗುರುಗಳು ಇವತ್ತು ಗುರುಗಳ, ನೀವು ನಮಗೋಸ್ಕರ ಒಂದು ನಾಟಕ ಡೈಲಾಗ್ ಹೇಳಬೇಕು. ಆಪ್ಷನ್ಸ್ ಭರತಿ.
ಲಕ್ಷ್ಮಿ.
ಕುಬೇರನ ಆದರವನ್ನು ಮೆಟ್ಟಿ ನಿಂತ ಈ ಕರ್ಣೇಂದ್ರ ಆಟ ಇಂದು ನಾನು ಆ ಜಯಶ್ರೀಯನ್ನು ಕಾಣಲೇಬೇಕು. ರೂಪದ ರಾಶಿಯನ್ನು ಹೊತ್ತು ಸುರಸುಂದರಿಯಾಗಿ ನಿಂತಿರುವ ಈ ಜಯಶ್ರೀಯ ಕಂಡ ನಾನಾಗದಿದ್ದರೆ My name is Karnendra.
ಆ ನಿನ್ನ ಶ್ರೀಕೃಷ್ಣ ಉರುತಿರುವನು.
ನೀ ಕೃಷ್ಣ ಅನ್ಬೇಡ, 16,000 ಮಂದಿ ಯಾರನ್ನಂತ ಹೇಳ್ಬೇಕು ಅವ್ನ್ ಕಾಕ. ಅವಿ ನಿನ್ನ ಕೀಸಿ ಶ್ರೀಕೃಷ್ಣ ಈಗ ಎದುರಿಸುತ್ತಿರುವನು.
ದ್ರೌಪದಿಯನ್ನು ಸೆರೆಯಲ್ಲಿ ಇಳಿಸಿದ್ದಾನೆ.
ಈ ದುಷ್ಟ ಕಾಮುಕನನ್ನು ಶಿಕ್ಷಿಸು ಬಾ ಅನ್ನ ನಾವಲ್ಲ. ನಿನ್ನ ಕೈಯ ಶಿಕ್ಷೆ ಏನೇನ್ ಹಾಕಿ ಇಲ್ಲ.
ನಾವ ನಿನಗೆ ಪ್ರಪೋಸ್ ಮಾಡ್ಲಿಲ್ಲ ಅದು.
ಆ ನಿನ್ನ ಕಿಸನ ಮಲಗುತ್ತಿರುವನು ಈಗ.
ಓಕೆ, ನಮ್ಮ ಬಸವಣ್ಣನ ಅಪೇಕ್ಷೆ ಮೇರೆಗೆ ಒಂದು ಗೀತೆ. Sound sound.